Hothur Shapur ಗ್ರಾಮದ ಒಂದು ಜಮೀನಿನ ಖಾತೆ ನಿರ್ಲಕ್ಷ್ಯ ಮಾಡಿದ್ದು ಆ ಕುಟುಂಬದವರು ಎಷ್ಟು ಬಾರಿ ಹೊಡೆದಾಡಿದ್ರು ಅವರ ಕೆಲಸ ಆಗುತ್ತಿಲ್ಲ. ಅವರ ಕೆಲಸಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವಾಗುತ್ತದೆ. ಹಾಗಾಗಿ ನೊಂದ ಕುಟುಂಬ ಭೀಮವಾದ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್ ಅವರ ಗಮನಕ್ಕೆ ತಂದಾಗ ಅವರು ಮತ್ತು ಸಂಘಟನೆಯ ಇನ್ನಿತರರು Shivu Bhimavada Rajendra D S S, Savitramma D S S, Shanta K D S S Malur, Arun Kumari D S S Malur ಇಷ್ಟು ಜನ ಕೋಲಾರ ತಾಲೂಕು ಆಫೀಸ್ ಬಳಿ ಹೋಗಿ ಅಧಿಕಾರಿಗಳ ಬಳಿ ಮಾತನಾಡಿ ಅವರು ಬಡ ಕುಟುಂಬದ ಖಾತೆ ನಿರ್ಲಕ್ಷ್ಯ ಬಗ್ಗೆ ಮಾತನಾಡಿ ಆದಷ್ಟು ಬೇಗ ಅದನ್ನ ಕಾರ್ಯರೂಪಕ್ಕೆ ತರಬೇಕಾಗಿ ಮನವಿ ನೀಡಿ, ಒಂದು ವೇಳೆ ಮತ್ತೆ ಖಾತೆ ನಿರ್ಲಕ್ಷ್ಯವಾದರೆ ನಮ್ಮ ಭೀಮವಾದ ಹೋರಾಟದ ಕಿಚ್ಚು ಏನು ಎಂಬುದನ್ನ ನೋಡಬೇಕಾಗುತ್ತೆ ಎಂಬ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮತ್ತು ನಮ್ಮ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವ ಅಧಿಕಾರಿ ಶಿರಸ್ತೆದಾರರ ಕಚೇರಿಯಲ್ಲಿ ದೇವರ ಫೋಟೋ ಇಟ್ಟು ಪೂಜೆ ಮಾಡುವುದನ್ನ ನೋಡಿ, ನಮ್ಮ ಬಾಬಾ ಸಾಹೇಬರ ಫೋಟೋ ಇಲ್ಲದನ್ನ ನೋಡಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು ಬಿ ಎನ್ ವೆಂಕಟೇಶ್ ಅವರು ಕೂಡಲೇ ಬಾಬಾ ಸಾಹೇಬರ ಫೋಟೋವನ್ನ ತರಿಸಿ ಕಚೇರಿಯಲ್ಲಿ ಹಾಕಿ ನಮ್ಮ ಬಾಬಾ ಸಾಹೇಬರು ಕೊಟ್ಟಂತಹ ಅಧಿಕಾರ ಭಿಕ್ಷೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಅಧಿಕಾರಿಗಳ ಕಚೇರಿಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಕಡ್ಡಾಯವಾಗಿ ಇಡಬೇಕು ಎಂಬ ಮಾತನ್ನ ಹೇಳಿದರು. ನಮ್ಮ ಸಂವಿಧಾನ ಬೇಕು, ಸಂವಿಧಾನದ ಅಡಿಯಲ್ಲಿರುವ ಕೆಲಸ ಬೇಕು, ಕೆಲಸದ ವೇತನ, ಘನತೆ, ಗೌರವ ಬೇಕು. ಬಾಬಾ ಸಾಹೇಬ್ರ ಫೋಟೋ ಬೇಡವಾ ಎಂಬ ಪ್ರಶ್ನೆ ಕೇಳಿ ಅವರಿಗೆ ಖಡಕ ಮಾತನ್ನ ಹೇಳಿದ್ದಾರೆ. ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ. Bureau report Madiwal Muniraju, Rajashekhar, Yashoda T Malur, Shapura.
ಒಂದು ಫೋಟೋ ಮಾಡಿಸ್ತೀರಿ ಎಲ್ಲ ಆಫೀಸ್ಗೂ ಹೋಗಿ.
ಹ್ಞೂ.
ಎಲ್ಲ. ಹಾಂ, ಯಾವ ಸೈಡ್?
ಸರ್, ಯಾಕೆ ರೆಡಿ ಮಾಡಿಸಿ ಸರ್?
ಬಾಬಾ ಸಾಹೇಬ್ರ ಎದುರುಗಡೆ ಕಾಣಿಸ್ಬೇಕು ಸರ್.
ಸ್ವಲ್ಪ ಇದು ಮಾಡ್ಕೊಡಿ ಸರ್.
ನಿಂತ್ಕೊಳ, ಅಲ್ಲಿ ನಿಂತ್ಕೊಳ, ಫೋಟೋ ಇಟ್ಕೊಂತೀನಿ.
ಆ ಕಡೆ ಆ ಕಡೆ ಒಂದಿಬ್ರು ಬರ್ರಿ.
ಬೇಡ, ಆಂಟಿ ಇರ್ಲಿ ಫಸ್ಟ್ ಅಲ್ಲಿ.
ಸಾಕು, ಆ ಕಡೆ.
ಹೋಗೋಣ ರಾಜೇಂದ್ರಣ್ಣ ನೀನು.
ರಾಜೇಂದ್ರಣ್ಣ, ಆ ಕಡೆ.
ನಾಯ್ಕರೇ ಬನ್ನಿ, ಹಿಂಗೆ ಬನ್ನಿ.
ಹಿಂಗೆ ಬಾ, ಹಿಂಗೆ ಬರ್ರಿ.
ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗಿ ನೀಟಾಗಿ ಬರ್ತದೆ.
ಹ್ಮ್ ಹಾ, ಇವಾಗ ಚೆನ್ನಾಗಿ ಬಂತು. ನೀವು ನೆಕ್ಸ್ಟ್ ಇದು ಇಡ್ತೀರೋ ಬಿಡ್ತೀರೋ ಬಾಬಾ.